ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಸಾಯಲಾರಿರಿ ನೀವು ಎಂಬ ವಿಷಯವನ್ನು ನೋಡೋಣ. ಇದರ ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂಥ ಘಟನೆಗಳು ಅಲ್ಲೊಂದು ಇಲ್ಲೊಂದು ನಡೆದ ಮಾತ್ರಕ್ಕೆ ಎಲ್ಲರಿಗೂ ಜನ್ಮಾಂತರ ಸಂಬಂಧದ ಅನುಭವಗಳು ಇವೆ ಎಂದು ಆಗುತ್ತದೆಯೇ? ಹಾಗೆಂದು ನೀವು ಕೇಳಬಹುದು. ಆದರೆ ಪ್ರಪಂಚದ ಎಲ್ಲ ಭಾಗಗಳಲ್ಲಿಯೂ ಇಂಥ ಘಟನೆಗಳನ್ನು ಸಾಕಷ್ಟು ಕಲೆ ಹಾಕಿದ್ದಾರೆ. ಜನ್ಮಾಂತರದಲ್ಲಿ ವಿಶ್ವಾಸವಿಲ್ಲದ ಜನಾಂಗದಲ್ಲೂ ಹಿಂದಿನ ಜನ್ಮಗಳ ಸ್ಮರಣೆಯುಳ್ಳ ವ್ಯಕ್ತಿಗಳು ಕಾಣಿಸಿಕೊಂಡಿದ್ದಾರೆ ಎಂಬುದನ್ನು ನೀವು ಗಮನಿಸಬೇಕು. ಅಯಾನ್ ಸ್ಟೀವನ್ಸನ್ ಇಂತಹ ಸಹಸ್ರಾರು ಘಟನೆಗಳನ್ನು ಸಂಗ್ರಹಿಸಿ ಅಧ್ಯಯನ ಮಾಡಿದ್ದಾರೆ. ಸಾವನ್ನು ಕುರಿತು ಒಂದು ನೂರು ವರ್ಷಗಳ ಸಂಶೋಧನೆಯಿಂದ ಸಂಗ್ರಹಿಸಿದ ಆಶ್ಚರ್ಯಕರ ತಥ್ಯಗಳನ್ನೊಳಗೊಂಡ ಅಯಾನ್ ಕ್ಯೂರಿ ಅವರ ಗ್ರಂಥ ನೀವು ಸಾಯಲಾರಿರಿ ಈ ನಿಟ್ಟಿನಲ್ಲಿ ಒಂದು ಮೈಲುಗಲ್ಲು. ಅವರ ದೀರ್ಘಕಾಲ ಅಧ್ಯಯನದಿಂದ ವ್ಯಕ್ತವಾದ ಸತ್ಯಗಳು ಇವು. ಮೊದಲನೆಯದಾಗಿ, ಸಾವಿನೊಂದಿಗೆ ಜೀವನ ಅಂತ್ಯವಾಗುವುದಿಲ್ಲ, ದೇಹಾತೀತ ಅಸ್ತಿತ್ವ ಇದೆ. ಎರಡನೆಯದು, ಗತಿಸಿ ಹೋದ ಜೀವಾತ್ಮರು ವಿಭಿನ್ನ ಸ್ತರ ಅಥವಾ ಲೋಕಗಳಲ್ಲಿ ಅರಿವು ಚಟುವಟಿಕೆಗಳಿಂದ ಕೂಡಿಯೇ ಇರುತ್ತಾರೆ. ಸ್ಥೂಲ ದೇಹಧಾರಿಗಳಾದ ನಮಗದು ಗೋಚರವಾಗುವುದಿಲ್ಲ. ಮೂರನೆಯದು, ಆ ಲೋಕಗಳನ್ನು ಬಿಟ್ಟು ಇಳೆಯಲ್ಲಿ ಹೊಸ ಶರೀರವನ್ನು ಧರಿಸಿದಾಗ ಅಲ್ಲಿನ ಹಾಗೂ ಹಿಂದಿನ ಜೀವನದ ನೆನಪು ಮಾಸುವುದು. ನಾಲ್ಕನೆಯದು, ಹೇಗೆಂದರೆ ಹಾಗೆ ಜೀವಾತ್ಮ ತಿರುತಿರುಗಿ ದೇಹಧಾರಿಯಾಗಿ ಬರಲಾಗುವುದಿಲ್ಲ. ಕಾರ್ಯಕಾರಣ ನಿಯಮವನ್ನು ಅನುಸರಿಸಿ ಹೀಗೆ ಬಂದು ಹೋಗುವ ಕೆಲಸ ಮುಂದುವರೆಯುವುದು. ಜನ್ಮಾಂತರ ಮತ್ತು ಕರ್ಮ ಸಿದ್ಧಾಂತಕ್ಕೆ ಸಂಬಂಧಿಸಿ ಯಾವ ಪೂರ್ವಾಗ್ರಹವಿಲ್ಲದೆ ಮಾನವಶಾಸ್ತ್ರ, ಸಮಾಜಶಾಸ್ತ್ರಗಳ ಆಳವಾದ ಪಾಂಡಿತ್ಯದಿಂದ ಪರಾಮಾನಸಶಾಸ್ತ್ರದಲ್ಲಿ ಆಸಕ್ತಿ ತಳೆದು ತೆರೆದ ಮನಸ್ಸಿನಿಂದ ಸತ್ಯಾನ್ವೇಷಣೆಗೆ ಹೊರಟವರು ಅಯಾನ್ ಕ್ಯೂರಿ ಎಂಬುದನ್ನು ಗಮನಿಸಿದಾಗ ಈ ಮಾತುಗಳ ಮಹಿಮೆ ನಿಮಗೆ ವ್ಯಕ್ತವಾಗದಿರದು. ಮುಂದಿನ ವಿಷಯ ಅತೀಂದ್ರಿಯ ವಿಜ್ಞಾನದ ಕೊಡುಗೆ. ಶೀಲಾ ಓಸ್ಟ್ರೆಂಡರ್ ಮತ್ತು ಲಿನ್ ಶ್ರೋಡರ್ ಬರೆದ ಒಂದು ಉದ್ಗ್ರಂಥವನ್ನು ಲಂಡನ್ನಿನ ಎಬೇಕಸ್ ಪ್ರಕಾಶನ ಸಂಸ್ಥೆ ಕೆಲವು ವರ್ಷಗಳ ಹಿಂದೆ ಪ್ರಕಟಿಸಿತು. ಈ ಇಬ್ಬರು ಲೇಖಕಿಯರು ಎಂಟು ವರ್ಷಗಳ ಕಾಲ ರಷ್ಯಾದ ಅತೀಂದ್ರಿಯ ಅನ್ವೇಷಣಾ ತಜ್ಞರ ಸಹಕಾರದಿಂದ ಹಲವು ಲೇಖನಗಳನ್ನು ಪ್ರಕಟಿಸಿದ್ದರು. ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸವಿಯಲ್ಲಿ ಮಾಸ್ಕೋ ನಗರದಲ್ಲಿ ನಡೆದ ಪರಮಾನಸಶಾಸ್ತ್ರದ ವಿಶೇಷ ಸಭೆಗೆ ಆಹ್ವಾನಿತರಾಗಿ ಹೋಗಿ ಅಲ್ಲಿ ಹಲವು ಮಂದಿ ತಜ್ಞರನ್ನು ಭೇಟಿ ಮಾಡಿ ಅಲ್ಲಿ ನಡೆದ ನಡೆಯುತ್ತಿರುವ ಅಸಂಖ್ಯಾತ ಅತೀಂದ್ರಿಯ ಸಂಬಂಧವಾದ ಸಂಶೋಧನೆಗಳನ್ನು ಕಂಡು ಕೇಳಿ ವಿಸ್ತೃತವೂ ಅಧಿಕಾರಯುತವೂ ಆದ ಗ್ರಂಥವನ್ನು ಬರೆದರು. ಆ ಗ್ರಂಥದ ಹೆಸರು ಕಬ್ಬಿಣದ ಪರದೆಯ ಹಿಂದಿನ ಅತೀಂದ್ರಿಯ ವಿಜ್ಞಾನಕ್ಕೆ ಸಂಬಂಧಿಸಿದ ಸಂಶೋಧನೆಗಳು ಎಂದು. ರಷ್ಯಾದ ಸರಕಾರವು ಈ ತೆರನಾದ ಸಂಶೋಧನೆಗಳಿಗಾಗಿ ಪ್ರತಿ ವರ್ಷವೂ ಇಪ್ಪತ್ತು ಮಿಲಿಯ ರೂಬಲ್ಗಳನ್ನು ನಿಗದಿ ಮಾಡಿದೆ ಎಂದು, ಅಮೆರಿಕಾ ದೇಶದ ಇಂಥ ಸಂಶೋಧನೆಗಳಿಗಿಂತ ಐವತ್ತು ವರ್ಷಗಳಷ್ಟಾದರೂ ರಷ್ಯಾದವರು ಮುಂದಿದ್ದಾರೆಂದು ಅವರು ಹೇಳುತ್ತಾರೆ. ಅಮೆರಿಕಾದ ಈ ಬಗ್ಗೆ ತೀವ್ರವಾದ ಕ್ರಮ ಕೈಗೊಳ್ಳಬೇಕೆಂದು ಅವರು ಕಳಕಳಿಯಿಂದ ಕೇಳಿಕೊಂಡಿದ್ದಾರೆ. ತಮ್ಮ ಗ್ರಂಥದಲ್ಲಿ ರಷ್ಯನ್ ತಜ್ಞರು ತಾವು ಕಂಡುಹಿಡಿದ ಎಲ್ಲ ರಹಸ್ಯಗಳನ್ನು ಹೊರದೇಶದಿಂದ ಬಂದವರಿಗೆ ತಿಳಿಸುವುದಿಲ್ಲ. ಅದೇ ಕಬ್ಬಿಣದ ಪರದೆ. ಆದರೆ ಬೇಕಷ್ಟು ಆಶ್ಚರ್ಯಕರ ಶೋಧನೆಗಳನ್ನು ಮಾಡಿದ್ದಾರೆ ಎಂಬುದು ಸತ್ಯ. ಆ ಗ್ರಂಥಕರ್ತರು ಭೆಟ್ಟಿಯಾದ ಅತೀಂದ್ರಿಯ ಅನ್ವೇಷಣಾ ತಜ್ಞ ಡಾಕ್ಟರ್ ವೆಲಿಸಿವ್ ರ ಒಂದು ಮಾತು. ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಸೋವಿಯತ್ ವಿಜ್ಞಾನ ಭಾವಪ್ರೇಷಣದಲ್ಲಿ, ಅಂದರೆ ಟೆಲಿಪತಿಯಲ್ಲಿ ಯಶಸ್ವಿಯಾದ ಪ್ರಯೋಗಗಳನ್ನು ಮಾಡಿತ್ತು ಎಂಬುದು ಸ್ಮರಣೀಯ ಮಾತ್ರವಲ್ಲ, ಎಷ್ಟು ದೀರ್ಘಕಾಲದಿಂದ ರಷ್ಯಾದ ವಿಜ್ಞಾನಿಗಳು ಈ ದಿಸೆಯಲ್ಲಿ ದುಡಿಯುತ್ತಿದ್ದಾರೆ ಎಂಬುದಕ್ಕೆ ಒಂದು ಜೀವಂತ ಸಾಕ್ಷಿ. ಸಾವಿರದ ಒಂಬೈನೂರ ಮೂವತ್ತರ ಹೊತ್ತಿಗೆ ರಷ್ಯಾದಲ್ಲಿ ರಾಕೆಟ್ ಯುಗದ ಪಿತ ಎನಿಸಿದ ಕೆ ಇ ಸಿವೋಲ್ಕೋವ್ಸ್ಕಿ ಹೇಳಿದ ಮಾತುಗಳನ್ನು ಓದಿದರೆ, ವಿಜ್ಞಾನದ ವಿವಿಧ ಕ್ಷೇತ್ರಗಳಲ್ಲಿ ದುಡಿಯುತ್ತಿದ್ದ ಹಿರಿಯ ವ್ಯಕ್ತಿಗಳು ಅತೀಂದ್ರಿಯ ವಿಚಾರದಲ್ಲಿ ಆಸಕ್ತಿಯನ್ನು ತಾಳಿ ಸಂಶೋಧನೆಗೆ ಹೇಗೆ ಪ್ರೋತ್ಸಾಹ ನೀಡುತ್ತಿದ್ದರು ಎಂಬ ಅರಿವಾದೀತು. ಅವರು ಹೇಳುತ್ತಾರೆ, ದೂರದ ಗ್ರಹಗಳಿಗೆ ಪಯಣಿಸುವ ಸಂದರ್ಭದಲ್ಲಿ ಭಾವಪ್ರೇಷಣೆಯ ತರಬೇತಿ ಮತ್ತು ಆ ಕಲೆಯಲ್ಲಿ ನೈಪುಣ್ಯ ಅವಶ್ಯಕ. ಆ ಕಲೆಯಲ್ಲಿ ನಿಷ್ಣಾತರಾದ ಜನರು ಪೂರ್ಣ ಮಾನವ ಜನಾಂಗದ ವಿಕಾಸಕ್ಕೆ ನೆರವಾಗುತ್ತಾರೆ. ಅಂತರ್ಗ್ರಹಗಳಿಗೆ ಹೋಗುವ ರಾಕೆಟ್ಟು ಬಾಹ್ಯ ಜಗತ್ತಿನ ರಹಸ್ಯವನ್ನು ತಿಳಿಸಿಕೊಟ್ಟರೆ, ಅತೀಂದ್ರಿಯ ಅನುಭವಗಳನ್ನು ಕುರಿತ ಅಧ್ಯಯನ ನಮ್ಮ ಮಾನಸಿಕ ಸ್ವಭಾವ ವೈಚಿತ್ರ್ಯದ ರಹಸ್ಯವನ್ನು ಬಯಲು ಮಾಡುವುದು. ಈ ರಹಸ್ಯೋದ್ಘಾಟನೆಯನ್ನು ಮಾಡುವುದೇ ಮಾನವನು ಸಾಧಿಸಬಹುದಾದ ಸರ್ವೋಚ್ಚ ಗುರಿ ಅಥವಾ ಸಿದ್ಧಿ. ಎಡ್ವರ್ಡ್ ಸೌಮಾವ್ ಮತ್ತು ಭಾವಪ್ರೇಷಕ ತಜ್ಞ ಕಾರ್ಸ್ ನಿಕೋಲ್ಯಾವ್ ಅವರು ಸೋವಿಯತ್ ದೇಶದಲ್ಲಿ ಪ್ರಕಟವಾದ ಪರಮಾನಸಶಾಸ್ತ್ರ ಗ್ರಂಥಗಳ ಜನಪ್ರಿಯತೆಯನ್ನು ಕುರಿತು ವಿವರವಾಗಿ ತಿಳಿಸಿದ್ದಾರೆ. ಈ ಅತೀಂದ್ರಿಯ ಅನುಭವಗಳನ್ನು ಕುರಿತು ನೂರ ಐವತ್ತೆರಡರಷ್ಟು ಹೆಚ್ಚಿನ ಗ್ರಂಥಗಳು ಇತ್ತೀಚೆಗೆ ಪ್ರಕಟವಾಗಿವೆ. ಸೋವಿಯತ್ ಸರ್ಕಾರ ಮುದ್ರಣ ಸಂಸ್ಥೆಗಳನ್ನು ನಿಯಂತ್ರಿಸುತ್ತದೆ. ಮುದ್ರಿಸುವ ವಿಷಯಗಳಿಗೂ ಕತ್ತರಿ ಪ್ರಯೋಗ ಮಾಡುವ ಹಕ್ಕನ್ನು ಇರಿಸಿಕೊಂಡಿದೆ. ಹೀಗಿದ್ದರೂ ಈ ಜಾತಿಯ ಗ್ರಂಥಗಳು ಇಷ್ಟೊಂದು ಅಪಾರ ಪ್ರಮಾಣದಲ್ಲಿ ಪ್ರಕಟವಾಗಲು ಕಾರಣ ಅಲ್ಲಿ ಈ ನಿಟ್ಟಿನ ಸಂಶೋಧನೆಗೆ ಸಿಗುವ ಪ್ರೋತ್ಸಾಹ ಮತ್ತು ಜನರ ಆಸಕ್ತಿ ಎಂದು ಬೇರೆ ಹೇಳಬೇಕಿಲ್ಲ. ಆ ದೇಶದಲ್ಲಿ ಎಂಥ ಅದ್ಭುತ ಸಂಶೋಧನೆಗಳು ನಡೆದಿವೆ, ಇನ್ನೂ ನಡೆಯುತ್ತಿವೆ. ಮುಂದಿನ ವಿಷಯ, ಎರಡು ದೇಹಗಳಿವೆಯೇ ನಮಗೆ? ಎಲುಬು, ರಕ್ತ, ಮಾಂಸ, ನರವ್ಯೂಹಗಳಿಂದ ಕೂಡಿದ ಮನುಷ್ಯ ಶರೀರದ ಹಿನ್ನೆಲೆಯಲ್ಲಿ ಸಾಮಾನ್ಯ ದೃಷ್ಟಿಗೆ ಗೋಚರಿಸದ, ಭಾರತದಲ್ಲಿ ಪುರಾತನ ಕಾಲದಿಂದಲೂ ಯೋಗಿಗಳಿಗೆ ಗೋಚರಿಸಿದೆ ಎಂದು ಹೇಳಲಾದ ಅತ್ಯಂತ ಸೂಕ್ಷ್ಮವಾದ ಒಂದು ಚೈತನ್ಯಮಯ ಶರೀರವಿದೆ ಎಂಬ ಸೂಚನೆ ರಷ್ಯನ್ ತಜ್ಞರಿಗೆ ಸುಮಾರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಹೊತ್ತಿಗೇನೆ ತಿಳಿದಿತ್ತು. ಆಗಲೇ ದಕ್ಷಿಣ ರಷ್ಯಾದ ಕ್ಯೂಬಾನ್ ಪ್ರಾಂತದ ಕ್ರಸ್ನೋದರ್ ಎಂಬಲ್ಲಿ ಸಂಶೋಧನೆ ಪ್ರಾರಂಭವಾಗಿತ್ತು. ವಿಜ್ಞಾನಿಗಳು ಮನುಷ್ಯ ದೇಹದಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ರೂಪದಿಂದ ಇರುವ ಈ ಚೈತನ್ಯ ಶರೀರವನ್ನು ಗುರುತಿಸಲು ಅಗತ್ಯವಾದ ಕೆಲವೊಂದು ಉಪಕರಣಗಳನ್ನು ಸಜ್ಜುಗೊಳಿಸಲು ತಜ್ಞನನ್ನು ಹುಡುಕುತ್ತಿದ್ದರು. ಅವರಿಗೆ ಸಹಾಯಕನಾಗಿ ಬಂದ ತಾಂತ್ರಿಕ ತಜ್ಞನೇ ಸಮ್ಯೋನ್ ಡೆವಿಡೋವಿಚ್ ಕಿರ್ಲಿಯನ್. ಅವನೇನೋ ವಿಜ್ಞಾನಿ ಎನಿಸಿಕೊಂಡು ಪ್ರಸಿದ್ಧಿಗೆ ಬಂದವನಲ್ಲ. ವಿದ್ಯುತ್ ಯಂತ್ರಗಳನ್ನು ರಿಪೇರಿ ಮಾಡುವ, ಅವುಗಳಿಗೆ ಸುಧಾರಿತ ರೂಪವನ್ನು ಕೊಡುವ ತಾಂತ್ರಿಕ ತರಬೇತನ್ನು ಪಡೆದ ಪ್ರತಿಭಾಶಾಲಿ, ಸಾಹಸಿ, ಶ್ರಮಶೀಲ ವ್ಯಕ್ತಿ. ಅವನ ಪತ್ನಿ ವ್ಯಾಲೆಂಟೈನ್ ಪತ್ರಿಕೋದ್ಯಮಿ, ಅಧ್ಯಾಪಕಿ. ಕೀರ್ಲಿಯನ್ ದಂಪತಿಗಳು ಸಸ್ಯ ಜೀವನದ ಸೂಕ್ಷ್ಮ ಪರಿಶೀಲನೆಗಾಗಿ ಒಂದು ಸೂಕ್ಷ್ಮದರ್ಶಕವನ್ನು ಹಲವು ವರ್ಷಗಳ ಮೊದಲೇ ತಯಾರಿಸಿದ್ದರು. ಇದೀಗ ಶಕ್ತಿಶಾಲಿಯಾದ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪನ್ನು ಒಳಗೊಂಡ ಒಂದು ಪರಿಷ್ಕೃತ ಉಪಕರಣವನ್ನು ಸಿದ್ಧಪಡಿಸಿ ಆತ ತನ್ನ ಹೆಸರನ್ನು ಶಾಶ್ವತಗೊಳಿಸಿದ. ಅಧಿಕ ಆವರ್ತನದ ವಿದ್ಯುತ್ ಪ್ರವಾಹ ಕ್ಷೇತ್ರದ ಸಮೀಪದಲ್ಲಿ ಆತನು ಫೋಟೋಗ್ರಫಿಯ ಕಾಗದದ ಮೇಲೆ ಕೈ ತಾಗಿಸಿದಾಗ ಅಲ್ಲಿ ಅಸ್ಪಷ್ಟವಾದ ಚುಕ್ಕೆಗಳು, ಚಂಚಲವಾದ ರೇಖೆಗಳು ಕಾಣಿಸಿಕೊಂಡವು. ಈ ಘಟನೆ ಅವನನ್ನು ಪರಿಷ್ಕೃತ ಉಪಕರಣದ ಶೋಧನೆಗೆ ಪ್ರೇರಿಸಿ ಒಬ್ಬ ಸಂಶೋಧಕನನ್ನಾಗಿ ಮಾಡಿತು.
ಹೆಚ್ಚು ಪಾರಿಭಾಷಿಕ ಶಬ್ದಗಳನ್ನು ಉಪಯೋಗಿಸದೆ ಈ ವಿಚಾರವನ್ನು ಸುಲಭವಾಗಿ ತಿಳಿದುಕೊಳ್ಳಲು ಮುಂದೆ ಹೇಳುವ ಉದಾಹರಣೆಗಳು ಸಹಾಯಕವಾಗಬಹುದು. ಅಯಸ್ಕಾಂತವು ಕಬ್ಬಿಣದ ಸಣ್ಣ ತುಣುಕುಗಳನ್ನು ತನ್ನೆಡೆಗೆ ಸೆಳೆಯುತ್ತಿದೆ ಎಂಬುದು ಎಲ್ಲರೂ ತಿಳಿದ ವಿಚಾರ. ಜೀವಂತ ಮನುಷ್ಯ ಶರೀರವು ಹೊರಸೂಸುವ ವಿಕಿರಣದ ಪರಿಧಿಯನ್ನು ಅದಕ್ಕೆ ಹೋಲಿಸಬಹುದು. ಅಯಸ್ಕಾಂತದ ಸುತ್ತಲೂ ಇರುವ ಕಾಂತ ಶಕ್ತಿಯಂತೂ ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಆದರೆ ಸಮೀಪಕ್ಕೆ ಬಂದ ಕಬ್ಬಿಣದ ತುಣುಕುಗಳನ್ನು ತನ್ನೆಡೆಗೆ ಸೆಳೆದಾಗ ಆ ಶಕ್ತಿಯನ್ನು ಕುರಿತ ಅರಿವು, ಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಮೂಡುವುದು. ಅದೇ ರೀತಿ ಮನುಷ್ಯ ದೇಹದಿಂದ ಹೊರಹೊಮ್ಮುವ ಒಂದು ವಿಶಿಷ್ಟ ಚೈತನ್ಯವು ವಿದ್ಯುತ್ತಿನ ಪ್ರವಾಹವನ್ನು ಪ್ರಭಾವಗೊಳಿಸುವುದೆಂದು ತಜ್ಞರು ಹೇಳುತ್ತಾರೆ. ದೇಹದಿಂದ ಹೊರಹೊಮ್ಮುವ ಆ ಚೈತನ್ಯ ಅಥವಾ ಪ್ರಭಾವಲಯದ ಫೋಟೋ ತೆಗೆಯಲು ನಮ್ಮ ದೇಹವನ್ನು ಅಥವಾ ಯಾವುದಾದರೊಂದು ಅಂಗವನ್ನು ಅಧಿಕ ಆವರ್ತನದ ವಿದ್ಯುತ್ ಪ್ರವಾಹ ಕ್ಷೇತ್ರದ ಸಮೀಪ ಇರಿಸಬೇಕು. ಆಗ ಹೊರಹೊಮ್ಮುವ ಚೈತನ್ಯವು ವಿದ್ಯುತ್ ಕ್ಷೇತ್ರದ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತದೆ. ಆಗ ಅವುಗಳ ಬಣ್ಣವೂ ಬದಲಿಸುತ್ತದೆ. ಕೀರ್ಲಿಯನ್ ಸಿದ್ಧಪಡಿಸಿದ ಪರಿಷ್ಕೃತ ಉಪಕರಣದಿಂದ ಅವುಗಳ ಸ್ಥಿತ್ಯಂತರ, ಗತಿವೈಚಿತ್ರ್ಯ, ವರ್ಣ ವೈವಿಧ್ಯಗಳನ್ನು ಕಾಣಬಹುದು. ಕೀರ್ಲಿಯನ್ ಉಪಕರಣ ವಿದ್ಯುತ್ ಅಲ್ಲದ ಚೈತನ್ಯವನ್ನು ಒಂದು ರೀತಿ ವಿದ್ಯುತ್ತಾಗಿ ಪರಿವರ್ತಿಸಿ ನಮ್ಮ ದೃಷ್ಟಿಗೆ ನಿಲುಕುವಂತೆ ಮಾಡುತ್ತದೆ. ಸೂರ್ಯಗ್ರಹಣ ಕಾಲದಲ್ಲಿ ಸೂರ್ಯಮಂಡಲವನ್ನು ಚಂದ್ರಬಿಂಬ ಮರೆಮಾಡಿ ಮಸುಕುಗೊಳಿಸುವಂತೆ ನಮ್ಮ ದೇಹವನ್ನೆಲ್ಲ ಸೂಕ್ಷ್ಮವಾಗಿ ಬೆಳಗುತ್ತಿರುವ ಆ ಅತ್ಯಂತ ಸೂಕ್ಷ್ಮವಾದ ಚೈತನ್ಯಮಯ ಶರೀರವನ್ನು ನಮ್ಮ ಸ್ಥೂಲ ದೇಹವು ಮರೆಯಾಗಿಸಿದೆ ಎಂಬುದನ್ನು ಸೋವಿಯತ್ ವಿಜ್ಞಾನಿಗಳು ಕೀರ್ಲಿಯನ್ ಉಪಕರಣಗಳ ಮೂಲಕ ಪ್ರತ್ಯಕ್ಷವಾಗಿ ಕಂಡರು. ನಾವು ಜೀವವಿರುವವುಗಳು ಎನ್ನುವ ಸಸ್ಯಗಳೇ ಇರಲಿ ಅಥವಾ ಮನುಷ್ಯರೇ ಇರಲಿ, ಪ್ರಾಣಿಗಳೇ ಇರಲಿ, ಈ ಎಲ್ಲ ಚೇತನ ವಸ್ತುಗಳು ನಮ್ಮ ಇಂದ್ರಿಯಗಳಿಗೆ ಗೋಚರವಾಗುವ ಅಣು ಪರಮಾಣುಗಳಿಂದ ರಚಿತವಾದ ಸ್ಥೂಲ ಆಕಾರ ಮತ್ತು ದೇಹಗಳಿಂದ ಕೂಡಿವೆ. ಇವುಗಳ ಹಿನ್ನೆಲೆಯಲ್ಲಿ ಚೈತನ್ಯಶಾಲಿಯಾದ ಇನ್ನೊಂದು ಸೂಕ್ಷ್ಮ ಶರೀರವಿದೆ ಎಂಬುದನ್ನು ಅವರು ಕಂಡರು. ಅದನ್ನು ಅವರು the biological plasma body ಎಂದು ಕರೆದರು. ಇದನ್ನು ಬೇರೆ ಬೇರೆ ದೇಶಗಳಲ್ಲಿ ನಾನಾ ಹೆಸರುಗಳಿಂದ ಅತೀಂದ್ರಿಯ ಅನುಭವಿಗಳು ನಿರ್ದೇಶಿಸುತ್ತಿದ್ದಾರೆ. ಆ ಕೆಲವು ಹೆಸರುಗಳು ಹೀಗಿವೆ: energy body, secondary body, astral body, etheric body, fluidical body, counterpart body, pre physical body ಹೀಗೆಲ್ಲ ಇವೆ.
ಕೀರ್ಲಿಯನ್ ಉಪಕರಣದ ಮೂಲಕ ಈ ಸೂಕ್ಷ್ಮ ದೇಹದ ಅಥವಾ ಶಕ್ತಿ ದೇಹದ ರೋಮಾಂಚಕಾರಿ ಅದ್ಭುತ ದೃಶ್ಯವನ್ನು ವೀಕ್ಷಿಸಿದವರು ಅತೀಂದ್ರಿಯ ವಿಚಾರಗಳಲ್ಲಿ ಸಾಮಾನ್ಯ ಕುತೂಹಲಿಗಳಾದ ಜನರಲ್ಲ. ಸೋವಿಯತ್ ದೇಶದ Presidium of the Academy of Sciences ಇದರ ಮೇಧಾವಿಗಳಾದ ಸಂಶೋಧಕ ವಿಜ್ಞಾನಿಗಳು, ಇತರ ಸಂಶೋಧನಾಲಯಗಳ ಹಿರಿಯ ವಿಜ್ಞಾನಿಗಳು, ವಿಶ್ವವಿದ್ಯಾಲಯಗಳ ನುರಿತ ಪ್ರಾಧ್ಯಾಪಕರುಗಳು, ಅವರೆಲ್ಲರ ಉದ್ಗಾರಗಳ ಧಾಟಿ ಇದು ವಿವರಿಸಲಸಾಧ್ಯವಾದುದು. ವಿದ್ಯುತ್ ಜ್ವಾಲೆಗಳಂತೆ ಜಗಜಗಿಸುತ್ತವೆ. ಜ್ವಾಲೆಯ ಅಗ್ರಭಾಗ ನೀಲ ಕಿತ್ತಳೆ ಬಣ್ಣಗಳಿಂದ ಹೊಳೆಯುತ್ತವೆ. ಆ ಜ್ವಾಲೆಯ ಕೆಲವು ಭಾಗಗಳು ಸ್ಥಾಯಿಯಾಗಿ ನಿರಂತರ ಬೆಳಕನ್ನು ಕಾರುತ್ತವೆ. ಇನ್ನು ಕೆಲವು ಬೆಳಕುಗಳು ಮೂಡಿ ಮಾಯವಾಗುವ ತಾರಿಕೆಗಳಂತೆ ಗೋಚರಿಸಿ ಕಣ್ಮರೆಯಾಗುತ್ತವೆ. ನಿಜವಾಗಿಯೂ ಅದ್ಭುತ, ಆಶ್ಚರ್ಯಕರ, ರಹಸ್ಯಪೂರ್ಣವಾದ ತೇಜೋಮಯ ಜಗತ್ತು. ಈ ಉಪಕರಣಗಳ ಮೂಲಕ ಆ ಚೈತನ್ಯಮಯ ದೇಹದಿಂದ ಹೊರಹೊಮ್ಮುವ ಪ್ರಭೆಯ ವಿವಿಧ ವರ್ಣಗಳನ್ನು ಅಧ್ಯಯನ ಮಾಡಲಾಯಿತು. ವ್ಯಕ್ತಿಯು ಭಾವೋದ್ವೇಗಗಳಿಗೆ ಸಿಲುಕಿದಾಗ, ಸಂತಪ್ತನಾದಾಗ ಆ ವರ್ಣಗಳಲ್ಲಿ ಸ್ಪಷ್ಟ ವ್ಯತ್ಯಾಸ ಕಂಡುಬಂತು. ಅದರ ಬಣ್ಣಗಳನ್ನು ನೋಡಿ ವ್ಯಕ್ತಿಯ ಆರೋಗ್ಯವನ್ನು ಗುರುತಿಸಬಹುದು. ಮಾತ್ರವಲ್ಲ, ಮುಂದೆ ರೋಗ ಬರುವ ಸಾಧ್ಯತೆಯನ್ನೂ ಕಂಡುಕೊಳ್ಳಬಹುದು ಎಂಬುದನ್ನು ತಜ್ಞರು ಪ್ರಯೋಗಗಳ ಮೂಲಕ ಕಂಡುಕೊಂಡರು. ಒಟ್ಟಿನಲ್ಲಿ ರಷ್ಯಾ ಸಾಧಿಸಿದ ಒಂದು ಅದ್ಭುತ ಸಂಶೋಧನೆ ಇದು ಎನ್ನುವ ವಿಚಾರದಲ್ಲಿ ಎರಡು ಅಭಿಪ್ರಾಯಗಳಿಲ್ಲ. ದೀರ್ಘಕಾಲ ಕೀರ್ಲಿಯನ್ ಉಪಕರಣಗಳ ಮೂಲಕ ಸಂಶೋಧನೆ ಮಾಡಿದ ಸೋವಿಯತ್ ತಜ್ಞರು ಸಾವಿನ ಸಮಯದಲ್ಲೂ ಉಂಟಾಗುವ ಸೂಕ್ಷ್ಮ ಬದಲಾವಣೆಗಳ ಚಿತ್ರಗಳನ್ನು ತೆಗೆದಿದ್ದರು. ಸಸ್ಯ ಮತ್ತು ಪ್ರಾಣಿಗಳು ಸಾವಿನ ಅಂಚನ್ನು ಸಮೀಪಿಸಿದಾಗ ಚೈತನ್ಯಮಯ ಶರೀರದ ಜ್ವಾಲೆಗಳು ಸ್ಥೂಲ ಶರೀರವನ್ನು ಬಿಟ್ಟು ಆಕಾಶದಲ್ಲಿ ಮಾಯವಾಗುವುದನ್ನು ಅವರು ಕಂಡರು. ಸಂಪೂರ್ಣ ಸತ್ತುಹೋದ ಸಸ್ಯ ಅಥವಾ ಪ್ರಾಣಿಗಳಲ್ಲಿ ಈ ಚೈತನ್ಯಮಯ ಶರೀರದ ಸುಳಿವೇ ಇರಲಿಲ್ಲ. ಒಟ್ಟಿನಲ್ಲಿ ಈ ವಿಚಾರಗಳು ಸತ್ಯ. ಅತೀಂದ್ರಿಯ ವಿಚಾರಗಳಿಗೆ ಸಂಬಂಧಿಸಿದ ಅಗಾಧ ಪ್ರಮಾಣದ ಪ್ರಯೋಗ ಪರೀಕ್ಷಣೆಗಳು ರಷ್ಯಾದಲ್ಲಿ ನಡೆದಿವೆ, ನಡೆಯುತ್ತಲೂ ಇವೆ. ಅತೀಂದ್ರಿಯ ಅನುಭವಗಳಿಂದ ಪಡೆದ ತಥ್ಯಗಳನ್ನು ಗುಪ್ತ ಪೊಲೀಸ್ ಪಡೆ, ಸೈನ್ಯ ಇಲಾಖೆಯವರು ತಾವು ಹೇಗೆ ಉಪಯೋಗಿಸಿಕೊಳ್ಳಬಹುದು ಎಂಬುದರ ಬಗ್ಗೆ ಯೋಜನೆಗಳನ್ನು ಕೈಗೊಂಡಿದ್ದಾರೆ. ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ನಿರತರಾದ ಜನರನ್ನು ಸುಧಾರಿಸಲು ಭಾವಪ್ರೇಷಣ ವಿಧಾನದ ಒಂದು ಯೋಜನೆಯನ್ನು ಕಾರ್ಯಗತ ಮಾಡಿದ್ದಾರೆಂದು ಹೇಳುತ್ತಾರೆ.
ಉನ್ನತ ಸ್ಥಾನದಲ್ಲಿ ಇರುವ ಮಹಾವಿಜ್ಞಾನಿಗಳು ಅತೀಂದ್ರಿಯ ಅನುಭವಗಳನ್ನು ತುಚ್ಛವಾಗಿ ಕಾಣುತ್ತಿಲ್ಲ. ಜಗತ್ತಿನ ಯಾವ ಭಾಗದಲ್ಲೇ ಆಗಲಿ ಅತೀಂದ್ರಿಯ ಅನುಭವಕ್ಕೆ ಸಂಬಂಧಿಸಿದ ಯಾವುದೇ ಅನ್ವೇಷಣೆಗಳು ಅಥವಾ ಅಲೌಕಿಕ ಘಟನೆಗಳು ನಡೆದರೂ ಆ ಘಟನೆಗಳ ವಿವರವಾದ ವಾರ್ತೆ ಅವರಿಗೆ ಸಿಗುವಂತೆ ಪ್ರತ್ಯೇಕ ವ್ಯವಸ್ಥೆ ಮಾಡಿದೆ. ಪಶ್ಚಿಮದ ಎಲ್ಲ ಅತೀಂದ್ರಿಯ ಅನುಭವಿಗಳ ಸಂಶೋಧಕರ ವಿಚಾರವೂ ರಷ್ಯನ್ನರಿಗೆ ಗೊತ್ತಿದೆ. ತಮ್ಮ ದೇಶದಲ್ಲೇ ಇರುವ ಅನುಭಾವಿಗಳನ್ನು, ದೂರದರ್ಶನ ಶಕ್ತಿಯುಳ್ಳವರನ್ನು, ಭವಿಷ್ಯವಾದಿಗಳನ್ನು, ನಂಬಿಕೆಯಿಂದ ರೋಗಗಳನ್ನು ಗುಣಪಡಿಸುವವರನ್ನು ಸಮೀಪಿಸಿ ಆ ಬಗ್ಗೆ ದೀರ್ಘಕಾಲ ಅಧ್ಯಯನವನ್ನು ಮಾಡಿ ವೈಜ್ಞಾನಿಕವಾಗಿ ಆ ಘಟನೆಗಳ ಹಿನ್ನೆಲೆಯಲ್ಲಿ ಕೆಲಸ ಮಾಡುವ ನಿಯಮವನ್ನು ಕಂಡುಹಿಡಿಯುವ ಹಂಬಲ ಅವರದ್ದು. ಈ ವಿಭಾಗದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಪರಿಶೋಧನೆ ಮಾಡಿದವರು ಡಾಕ್ಟರ್ ಲೊಜನೋವ್. ಅವರು ಭಾರತದ ಯೋಗಶಾಸ್ತ್ರವನ್ನು ದೀರ್ಘಕಾಲದಿಂದ ಅಧ್ಯಯನ ಮಾಡಿದವರು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.